ಸಾರ್ವಜನಿಕರೇ ಎಚ್ಚರ, ನೀವು ಯಾರ್ಯಾರನ್ನು ಮನೆ ಕೆಲಸಕ್ಕೆ ತಕೊಂಡ್ರೆ ಏನಾಗುತ್ತೆ ಗೊತ್ತಾ? ಹಿಂದು ಮುಂದು ನೋಡದೆ ಬೇರೆ ವ್ಯಕ್ತಿಗಳನ್ನ ಕೆಲಸಕ್ಕೆ ತಗೊಳ್ಳೋಕೆ ಮುಂಚೆ ಹುಷಾರ್. ಹೌದು, ಇಂದು ನಾವು ಹೇಳ್ತಾ ಇರೋದು ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿದ್ದ ಖತರ್ನಾಕ್ ಕಳ್ಳನ ಸ್ಟೋರಿ. ಮನೆ ಕೆಲಸಕ್ಕೆಂದು ಬರ್ತಿದ್ದ, ಮನೆಯಲ್ಲೇ ಕನ್ನ ಹಾಕ್ತಿದ್ದ ಚಾಲಾಕಿ ಕಳ್ಳನ ಕತೆ. ಅಷ್ಟಕ್ಕೂ ಆತ ಯಾರು, ಕಳ್ಳತನ ಹೇಗೆ ಮಾಡ್ತಿದ್ದ ಅಂತಾನ? ಹಾಗಾದ್ರೆ ಈ ಸ್ಟೋರಿ ನೋಡಿ.
ಪ್ರಿಯ ವೀಕ್ಷಕರೇ, ಒಮ್ಮೆ ಈ ವ್ಯಕ್ತಿಯ ಫೋಟೋವನ್ನು ನೋಡ್ಕೊಂಡ್ಬಿಡಿ. ಯಾಕೆ ಅಂದ್ರೆ ನಮ್ಮ ನಡುವೆಯೇ ಎಂತೆಂಥ ಖತರ್ನಾಕ್ ವ್ಯಕ್ತಿಗಳು ಇರ್ತಾರೆ ಅನ್ನೋದಕ್ಕೆ ಈತ ಒಂದು ಒಳ್ಳೆಯ ಉದಾಹರಣೆ. ಈತನೇ ನೋಡಿ, ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿದ ಆಸಾಮಿ. ಹೆಸರು ಮೊಹಮ್ಮದ್ ಅಕ್ರಮ್. ನೋಡೋಕೆ ಅಮಾಯಕನಂತೆ ಕಾಣೋ ಈತ ಮಾಡಿದ್ದು ಮಾತ್ರ ಮನೆ ಮುರಿಯೋ ಕೆಲಸ. ಮೂಲತಃ ಉತ್ತರ ಪ್ರದೇಶದವನಾದ ಅಕ್ರಮ್ ಕಳೆದ ನಾಲ್ಕು ವರ್ಷಗಳಿಂದ ಸಿರ್ಸಿಯಲ್ಲೇ ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡಿದ್ದ. ಈತ ಅನ್ನ ಹಾಕಿ ಕೆಲಸ ನೀಡಿದ್ದ ಮನೆಯನ್ನೇ ದೋಚಿ ಪರಾರಿಯಾಗ್ತಿದ್ದ ಐನಾತಿ ಕಳ್ಳ. ಹಗಲಲ್ಲಿ ಮನೆ ಕೆಲಸದವನಂತೆ ನಟಿಸುತ್ತಿದ್ದ ಈತ ಸಂಜೆ ಹಾಗೂ ರಾತ್ರಿ ಮಾಡೋ ಕೆಲಸ ಮಾತ್ರ ಬಹಳ ಚಾಲಾಕಿತನದ್ದಾಗಿರುತ್ತಿತ್ತು. ಯಾರ ಮನೆಯಲ್ಲಿ ಕೆಲಸ ಮಾಡ್ತಿದ್ನೋ ಆ ಮನೆಯನ್ನೇ ರಾತ್ರಿ ದೋಚೋ ಕಾಯಕವನ್ನ ರೂಢಿಸಿಕೊಂಡಿದ್ದ. ಅದೇ ಹೇಳ್ತಾರಲ್ಲ, ಉಂಡು ಹೋದ ಕೊಂಡು ಹೋದ ಅನ್ನೋ ಹಾಗೆ. ಹೌದು, ಶಿರಸಿ ನೆಹರು ನಗರದಲ್ಲಿನ ಗೌಸ್ ಬೇಗ್ ಎಂಬಾತನ ಮನೆಯಲ್ಲಿ ಕೆಲಸ ಮಾಡ್ಕೊಂಡಿದ್ದ ಮೊಹಮ್ಮದ್ ಅಕ್ರಮ್. ಬಾಡಿಗೆ ಮನೆಯಲ್ಲಿದ್ದ ಗೌಸ್ ಬೇಗ್ ಕೆಲಸಕ್ಕಾಗಿ ಅಕ್ರಮನನ್ನ ನೇಮಿಸಿಕೊಂಡಿದ್ರು. ಆದ್ರೆ ಆತ ಮನೆಯಲ್ಲೇ ಕಳ್ಳತನ ಮಾಡ್ತಾನೆ ಅಂತ ಮಾಲೀಕ ಗೌಸ್ ಕನಸಿನಲ್ಲೂ ಊಹಿಸಿರ್ಲಿಲ್ಲ.
ಈ ಕಳ್ಳನ ವಿಶೇಷ ಅಂದ್ರೆ ಎಲ್ಲರ ಹಾಗೆ ನಡುರಾತ್ರಿಯಲ್ಲಿ ಮನೆಗೆ ನುಗ್ಗುತ್ತಿರಲಿಲ್ಲ. ಕೇವಲ ರಾತ್ರಿ ಏಳು ಗಂಟೆಯಿಂದ ಹತ್ತು ಗಂಟೆಯ ಒಳಗೆ ಮನೆಯನ್ನು ದೋಚಿ ಗುಡಿಸಿ ಗುಂಡಾಂತರ ಮಾಡಿಬಿಡ್ತಿದ್ದ. ಗೌಸ್ ಬೇಗರ ಮನೆಯನ್ನು ಇದೇ ರೀತಿ ಕಳ್ಳತನ ಮಾಡಿಬಿಟ್ಟಿದ್ದ. ಮಾಲೀಕ ಇಲ್ಲದ ವೇಳೆ ನೋಡಿಕೊಂಡು ಮನೆಯ ಹಿಂಬದಿ ಬಾಗಿಲು ಮುರಿದು ಮನೆಯ ಒಳಗೆ ನುಗ್ಗುವ ಮೊಹಮ್ಮದ್ ಅಕ್ರಮ್ ಮನೆಯಲ್ಲಿದ್ದ ಕಪಾಟಿನ ಬೀಗ ಮುರಿದು ಬರೋಬ್ಬರಿ ಒಂದು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿಯನ್ನ ಎಗರಿಸಿಕೊಂಡು ನಾಪತ್ತೆಯಾಗ್ತಾನೆ. ಈ ಬಗ್ಗೆ ಶಿರಸಿ ಮಾರುಕಟ್ಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಸಹ ದಾಖಲಾಗುತ್ತೆ. ತಕ್ಷಣ ಆರೋಪಿಗಾಗಿ ಮಾರುಕಟ್ಟೆ ಪೊಲೀಸರು ಬಲೆ ಬೀಸ್ತಾರೆ. ಮೊದಮೊದಲು ಆರೋಪಿ ಹಿಡಿಯಲು ಸ್ವಲ್ಪ ಕಷ್ಟ ಆದ್ರೂ ಕೊನೆಗೂ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗ್ತಾರೆ. ಇನ್ನು ಸತತ ತನಿಖೆ ನಡೆಸಿದ ಪೊಲೀಸರು ಆರೋಪಿ ಮೊಹಮ್ಮದ್ ಅಕ್ರಮನನ್ನು ಹೆಡೆಮುರಿ ಕಟ್ತಾರೆ. ಬಂಧಿತ ಆರೋಪಿಯಿಂದ ಐವತ್ತು ಸಾವಿರ ನಗದು ಹಾಗೂ ಒಂದು ಮೊಬೈಲ್ ಅನ್ನ ವಶಪಡಿಸಿಕೊಳ್ತಾರೆ. ಮೊಹಮ್ಮದ್ ಅಕ್ರಮ್ ಕೇವಲ ಗೌಸ್ ಮನೆಯನ್ನಷ್ಟೇ ದೋಚಿದ್ದಲ್ಲ, ಎಲ್ಲ ಮನೆಗಳ್ಳತನದಲ್ಲೂ ಈತನದು ಇದೇ ಕರಾಮತ್ತು. ಶಿರಸಿಯ ಹಲವು ಠಾಣೆಗಳಲ್ಲಿ ಕಳ್ಳತನ ಪ್ರಕರಣ ಈ ಆರೋಪಿಯ ಮೇಲಿದೆ. ಈತ ಒಬ್ಬ ಅಂತರ್ರಾಜ್ಯ ಕಳ್ಳ ಅನ್ನೋದು ಪೊಲೀಸರು ಆರೋಪಿ ಹಿಡಿದ ಮೇಲೆ ಗೊತ್ತಾಗುತ್ತೆ. ಅನ್ನ ಕೊಟ್ಟ ಮನೆಗೆ ಕನ್ನ ಹಾಕುವ ಮೊಹಮ್ಮದ್ ಅಕ್ರಮ್ನನ್ನು ಬಲೆಗೆ ಹಾಕುವ ಯಶಸ್ವಿ ಕಾರ್ಯಾಚರಣೆಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಸುಮನ್ ಪೆನ್ನೇಕರ್, ಹೆಚ್ಚುವರಿ ವರಿಷ್ಠಾಧಿಕಾರಿ ಬದರಿನಾಥ್, ಡಿಎಸ್ಪಿ ರವಿ ಡಿ ನಾಯ್ಕ್ ಅವರ ಮಾರ್ಗದರ್ಶನದಲ್ಲಿ Sirsi C P I Ramachandra Nayak, P S I Bhimashankar, ಸಿಬ್ಬಂದಿಗಳಾದ ರಾಮಯ್ಯ ಪೂಜಾರಿ, ಹನುಮಂತ ಮಾಕಾಪುರ, ಅಶೋಕ್ ನಾಯ್ಕ್, ಪ್ರದೀಪ್ ನಾಯಕ್, ಮಂಜುನಾಥ್ ರೆಡ್ಡಿ, ರಂಜನ್ ನಾಯಕ್, ನರೇಂದ್ರ ನಾಯ್ಕ್, ಚಾಲಕರಾದ ಮೋಹನ್ ನಾಯ್ಕ್ ಪಾಲ್ಗೊಳ್ತಾರೆ. ಇದೇ ಅಲ್ವೇ ಉಪ್ಪು ತಿಂದವನ ಮನೆಗೆ ದ್ರೋಹ ಬಗೆಯೋದು ಅಂದ್ರೆ? ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ರಾಜು ಕಾನ್ಸೂರ್, ಶಿರಸಿ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.